Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಸ್ಯಾಂಡಲ್ವುಡ್ನಲ್ಲಿ ನಿನಗಾಗಿ ನೀಲ ಮೇಘ ಶ್ಯಾಮ, ರೋಮಿಯೋ ಜೂಲಿಯೆಟ್, ತವರಿಗೆ ಬಾ ತಂಗಿ, ತಾಯಿ ಇಲ್ಲದ ತಬ್ಬಲಿ ಮುಂತಾದ ಸೂಪರ್ ಹಿಟ್ ಚಿತ್ರಗಳಲ್ಲಿ ನಾಯಕಿಯಾಗಿ ಮಿಂಚಿರುವ ರಾಧಿಕಾ ಕುಮಾರಸ್ವಾಮಿ. ರಾಧಿಕಾ ಕುಮಾರಸ್ವಾಮಿಗೆ ಒಬ್ಬಳೇ ಮಗಳು. ಆಕೆ ಹೆಸರು ಶಮಿಕಾ. ಮಗಳು ಶಮಿಕಾ ಹೆಸರಿನಲ್ಲಿ ಶಮಿಕಾ ಎಂಟರ್ಪ್ರೈಸಸ್ ಹೊಂದಿರುವ ರಾಧಿಕಾ ಕುಮಾರಸ್ವಾಮಿ ಚಿತ್ರ ನಿರ್ಮಾಣ ಮತ್ತು ಚಿತ್ರ ವಿತರಣೆ ಮಾಡ್ತಿದ್ದಾರೆ. ಮಗಳು ಶಮಿಕಾಳನ್ನು ಟೆನ್ನಿಸ್ ಪ್ಲೇಯರ್ ಮಾಡಬೇಕು ಎಂಬ ಆಸೆ ಅಪ್ಪನಿಗೆ ಇದೆಯಂತೆ. ಹಾಗಂತ ರಾಧಿಕಾ ಕುಮಾರಸ್ವಾಮಿ ರಿವೀಲ್ ಮಾಡಿದ್ದಾರೆ. ಮಗಳನ್ನು ಟೆನ್ನಿಸ್ ಪ್ಲೇಯರ್ ಮಾಡಬೇಕು ಅಂತ ಬಹಳ ಆಸೆ ಇದೆ ಅವಳ ಅಪ್ಪನಿಗೂ ಹಾಗೂ ನನಗೂ. ಅವಳ ಅಪ್ಪನ ಕನಸು ಅದು. ಅವಳ ಚಿಕ್ಕ ಮಗು ಇದ್ದಾಗಿನಿಂದಲೂ ಟೆನ್ನಿಸ್ ಪ್ಲೇಯರ್ ಮಾಡಬೇಕು ಅಂತ ಅವಳ ಅಪ್ಪನಿಗೆ ಬಹುದೊಡ್ಡ ಕನಸು. ಅದೇ ಆಸೆಯನ್ನು ಅವಳೀಗ ಪೂರೈಸುತ್ತಿದ್ದಾಳೆ ಎಂದು ಖಾಸಗಿ ವಾಹಿನಿಯಲ್ಲಿ ಸಂದರ್ಶನದಲ್ಲಿ ರಾಧಿಕಾ ಕುಮಾರಸ್ವಾಮಿ ಹೇಳಿದ್ದಾರೆ. ಮಗಳಿಗೆ ನಾನೇನೂ ಪ್ರೆಷರ್ ಹಾಕಿಲ್ಲ. ಲೈಫ್ನಲ್ಲಿ ನಿನಗೇನು ಮಾಡಬೇಕು ಅನಿಸುತ್ತೋ ಮಾಡು ಅಂತ ಹೇಳಿದ್ದೇನೆ. ಯಾಕಂದ್ರೆ ನಾನು ಬೆಳೆದಿರೋದು ಹಾಗೆಯೇ. ನನ್ನ ತಂದೆ ತಾಯಿ ನನಗೆ ಪ್ರೆಷರ್ ಹಾಕಿಲ್ಲ. ತುಂಬಾ ಪ್ರೆಷರ್ ಹಾಕಿದಾಗ ಮಕ್ಕಳು ತಪ್ಪು ದಾರಿ ಹಿಡಿಯುವ ಸಾಧ್ಯತೆ ಹೆಚ್ಚಿರುತ್ತೆ ಎಂದಿದ್ದಾರೆ ರಾಧಿಕಾ ಕುಮಾರಸ್ವಾಮಿ. ರಾಧಿಕಾ ಕುಮಾರಸ್ವಾಮಿ ಅವರಿಗೆ ಪ್ರವಾಸ ಕೈಗೊಳ್ಳುವುದು ಎಂದರೆ ತುಂಬಾ ಇಷ್ಟ. ಸಮಯ ಸಿಕ್ಕಾಗೆಲ್ಲ ಫ್ಯಾಮಿಲಿ ಜೊತೆ ತುಂಬಾ ಟ್ರಾವೆಲ್ ಮಾಡ್ತಾರಂತೆ. ನನ್ನ ಅಣ್ಣನಿಗೂ ಇಬ್ಬರು ಮಕ್ಕಳಿದ್ದಾರೆ. ನನ್ನ ತಾಯಿ, ನನ್ನ ತಮ್ಮ, ನನ್ನ ಮಗಳು ಶಮಿಕಾ ಇಷ್ಟೇ ನನ್ನ ಪ್ರಪಂಚ. ಇವರುಗಳ ಜೊತೆ ಕಾಲ ಕಳೆಯುವುದೇ ನನಗೆ ಇಷ್ಟ ಎಂದಿದ್ದಾರೆ ರಾಧಿಕಾ ಕುಮಾರಸ್ವಾಮಿ. ಸದ್ಯ ರಾಧಿಕಾ ಕುಮಾರಸ್ವಾಮಿ ಕೈಯಲ್ಲಿ ಭೈರಾದೇವಿ ಹಾಗೂ ಅಜಾಗೃತ ಚಿತ್ರಗಳಿವೆ.